ಹಲೋ.
ಹಲೋ.
ಹಾಂ, ನಮಸ್ಕಾರ ತಾಯಿ.
ಹಾಂ, ನಮಸ್ಕಾರ ರೀ ಅಪ್ಪಾಜಿ. ನಾ ಸೋಲಾಪುರದಿಂದ ಮಾತಾಡ್ತೀನಿ ರೀ, ಮಹಾರಾಷ್ಟ್ರದಂದು.
ಸೊಲ್ಲಾಪುರ, ಮಹಾರಾಷ್ಟ್ರ.
ಹಾಂ, ಮಹಾರಾಷ್ಟ್ರದಿಂದ ರೀ ಅಪ್ಪ. ನನಗೆ ರಾಯರ್ದು ಅನುಗ್ರಹ ಆಗೈತ್ರಿ ಅಪ್ಪ.
ಏನಮ್ಮ, ಎಷ್ಟನೇ ವಾರ ಆಯಿತು ಅನುಗ್ರಹ? ಎಷ್ಟನೇ ವಾರದಲ್ಲಿ ಆಯಿತು?
ನನಗೆ 4ನೇ ವಾರದಲ್ಲಿ ನಂಗೆ ಅನುಗ್ರಹ ಆಗೈತ್ರಿ ಅಪ್ಪ.
4ನೇ ವಾರದಲ್ಲಿ ಏನು ಅನುಗ್ರಹ ಆಯಿತು ತಾಯಿ?
ಅನುಗ್ರಹ ಅಂದ್ರಪ್ಪ, ನಮ್ಮ ಮನೆಯದ್ದು ಇದ್ದಲ್ಲೇ ಅಪ್ಪಾಜಿ, ನಾ ಏನಾರೇ ಮಾಡಬೇಕು ಅಂದ್ರೆ 15 ವರ್ಷ ಆಯಿತು ನಾ ಏನಾರೇ ಮಾಡಬೇಕು ಮಾಡ್ಬೇಕಂತ ನಂಗೆ ದಾರಿ ಸಿಗ್ತಿದ್ದಿಲ್ಲ, ಏನು ಮಾಡ್ಬೇಕು ಅನ್ನೋದು. ಒಂದು ಚೆನ್ನಾಗಿ ಈಗ ಒಂದು ಸೀರೆ ಬಿಸ್ನೆಸ ಮತ್ತು ಹಿಟ್ಟಿನ ಗಿರಣಿ ಹಾಕ್ಬೇಕು ಅನ್ಕೇಶಿಂದ ಇಚ್ಛೆ ಮಾಡೀನಿ. ಅದು ನಂಗೆ ಹಂಗೆ ನಡ್ಸಿ ಕೊಡುಗತ್ತಾರ ರೀ ಅಪ್ಪ ಈಗ ನಂಗೆ ರಾಯರು.
ಓಕೆ.
ಹ್ಞೂ.
ಅಂದರೆ ನೀವು ಏನು ಹೇಳ್ತಾ ಇದ್ದೀರಾ, ಸಾರಿ ಬಿಸ್ನೆಸ್ಸು ಮಾಡಬೇಕು ಅಂದ್ಕೊಂಡ್ರಿ ಮತ್ತು ಹಿಟ್ಟಿನ ಗಿರಣಿ ಮಾಡಬೇಕು ಅಂದ್ಕೊಂಡ್ರಿ, ಇವೆರಡಕ್ಕೂ ನಿಮಗೆ ಅನುಗ್ರಹ ಮಾಡಿದ್ದಾರೆ ರಾಯರು.
ಹಾಂ
ಅಂದರೆ ನೀವು ರಾಯರಲ್ಲಿ ಕೇಳ್ಕೊಂಡಿದ್ರಿ, ನನಗೆ ಅನುಗ್ರಹ ಆಗಬೇಕು ತಂದೆ, ನಿಮ್ಮನ್ನು ನಂಬಿ ನಿಮ್ಮ ಪಾದವನ್ನು ಹಿಡಿದಿದ್ದೇನೆ ಅಂತ ಹೇಳಿಕೊಂಡು ರಾಯರಿಗೆ ತುಪ್ಪದ ದೀಪವನ್ನು ಹಚ್ಚಿ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಇವತ್ತು 4ನೇ ವಾರದಲ್ಲಿ ನನಗೆ ಅನುಗ್ರಹ ಆಗಿದೆ ಅಂತ ಹೇಳ್ತಾ ಇದ್ದೀರಲ್ಲ ತಾಯಿ.
ಹಾಂ ಹಾಂ, ನಾ ಹಾಂ. ಹ್ಞೂ. ಹೌದ್ರಪ್ಪ, ನಂಗೆ ಅನುಗ್ರಹ ಆಗೈತ್ರಿ ಅಪ್ಪ. ನಾ 15 ವರ್ಷ.
ಇನ್ನೇನಮ್ಮ, 15 ವರ್ಷದಿಂದ ಕಷ್ಟಪಡ್ತಾ ಇದ್ದೀರಾ, 15 ವರ್ಷದಿಂದ ಏನೂ ಆಗ್ತಾ ಇಲ್ಲ.
ಹಾಂ
ಆದರೆ ರಾಯರನ್ನ ನಂಬಿ 4ನೇ ವಾರದಲ್ಲಿ ನಿಮ್ಗೆ ಅನುಗ್ರಹ ಆಗಿದೆ ಅಂದರೆ ರಾಯರ ಕೃಪೆ ಅಲ್ವಾ ತಾಯಿ ಇದು?
ಹಾಂ. ಹೌದು. ಹ್ಞೂ, ರಾಯರ ಕೃಪೆನೇ ರೀ ಅಪ್ಪ. ನನ್ನ ಬಲ್ಲಿ ಮನ್ಯಾಗ ಸ್ಟಾರ್ಟಿಂಗ್ ನಿಮ್ದು ವಿಡಿಯೋ ನೋಡಿದ ನಂತರ ನನ್ನ ಬಲ್ಲಿ ಫೋಟೋ ಇದ್ದಿದ್ದಿಲ್ಲ, ವಿಗ್ರಹ ಇದ್ದಿದ್ದಿಲ್ಲ. ನಾ ಅಡ್ಕೆ ಮ್ಯಾಗ ಪೂಜೆ ಮಾಡೀನಿ ರೀ ಅಪ್ಪ.
ಹ್ಞೂ.
ಅಡ್ಕೆ ಇಟ್ಟು ಕಿಶಿಂದ ಹೂವು ಅದು ಏರುಷಿ ಮಾಡಿ ತುಪ್ಪಿನ ದೀಪ ಹಚ್ಚಿ ಅಲ್ಲೇ ನಾ ಪೂಜೆ ಮಾಡೀನಿ. ಅದ್ರ ನಂತರ ಶಿವರಾತ್ರಿ ದಿನ ನನ್ನ ಮನ್ಯಾಗ ಮಹಾಶಿವರಾತ್ರಿ ದಿನ ರಾಯರು ಬಂದಾರಪ್ಪ, ರಾಯರ ಫೋಟೋ ಬಂದೈತಿ.
ಮಹಾಶಿವರಾತ್ರಿ, ಇವಾಗ ನಾನು ಶಿವನ ಹತ್ರ ಹೋಗ್ತಾ ಇದ್ದೀನಿ ನನ್ನ ತಾಯಿ, ಕೇದಾರ್ನಾಥಕ್ಕೆ.
ಹ್ಞೂ. ಹಾಂ ರೀ ಅಪ್ಪಾಜಿ.
ಇಂಥ ಸಂದರ್ಭದಲ್ಲಿ ನನಗೆ ಅನುಗ್ರಹ ಆಗಿದೆ, ಶಿವನ ಹತ್ರ ಹೋಗುವಂಥ ಸಂದರ್ಭದಲ್ಲಿ ನನಗೆ ಅನುಗ್ರಹ ಆಗಿದೆ ಅಂತ ಹೇಳ್ತಾ ಇದ್ದೀರಲ್ಲ ತಾಯಿ.
ಹ್ಞೂ ರೀ ಅಪ್ಪ, ಮಹಾಶಿವರಾತ್ರಿ ದಿವಸ ನನ್ನ ಮನೆ ಫೋಟೋ ಬಂದೈತಿ.
ಇನ್ನೇನಮ್ಮ ತಾಯಿ, ಇದೇ ರಾಯರ ಪವಾಡ ಅನ್ನೋದು.
ಹ್ಞೂ.
ಅದಕ್ಕೆ ಈಗ ಎಷ್ಟೋ ಜನಗಳಿಗೆ ಅನುಗ್ರಹ ಆಗ್ತಾ ಇದೆ ಅಂದ್ರೆ ಇದೆಲ್ಲ ರಾಯರ ಕೃಪೆ.
ಹ್ಞೂ.
ರಾಯರ ಬೃಂದಾವನದಲ್ಲಿ ಕುಳಿತುಕೊಂಡು ಪ್ರತಿಯೊಬ್ಬರಿಗೂ ಅನುಗ್ರಹ ಮಾಡ್ತಾ ಕುಳಿತಿದ್ದಾರೆ.
ಖರೆ ರೀ ಅಪ್ಪಾಜಿ, ನಾ ನಿಮ್ದು ವಿಡಿಯೋ ನೋಡಿದ ನಂತರ ನಂಗೆ ರಾಯರ್ ಅನ್ನೋದು ಯಾರು ಅನ್ನೋದು ನಂಗೆ ಖೂನ್ ಆಗೈತೆ ರೀ ಅಪ್ಪ.
ಏನಮ್ಮ
ನಿಮ್ದು ವಿಡಿಯೋ ನೋಡಿದ ನಂತರ ನಂಗೆ ರಾಯರ್ ಖೂನ್ ಆಗ್ಯಾರ ರೀ ಅಪ್ಪ. ನಮ್ಗೆ ರಾಯರ್ ಯಾರು ಅನ್ನೋದು ನಮ್ಗೆ ಖೂನ್ ಇದ್ದಿದ್ದಿಲ್ಲ ರೀ.
ಕೋಡ್ ಅಂದ್ರ?
ಅಂದ್ರೆ ನಿಮ್ದು ವಿಡಿಯೋ ನೋಡೀನಲ್ರಿ ನಾ ಅಪ್ಪ, ಮಂತ್ರಾಲಯದಾಗ ರಾಘವೇಂದ್ರ ಸ್ವಾಮಿ ಇರ್ತಾರೆ, ಇವ್ರು ದೇವರು ಅನ್ನೋದು ನಮ್ಗೆ ಯಾರೂ ಖೂನ್ ಇದ್ದಿದ್ದಿಲ್ಲ.
ಹ್ಮ್. ಓಹೋ, ಅವು ಓ ಹಂಗ ಅಲ್ಲಮ್ಮ, ರಾಯರಿದ್ದಾರೆ ತಾಯಿ.
ಹ್ಞೂ.
ರಾಯರು ಅಂದ್ರೆ ನನ್ನ ವಿಡಿಯೋ ನೋಡಿದ ಮೇಲೆ ರಾಯರು ಯಾರಂತ ಗೊತ್ತಾಗಿದ್ದಾರೆ ಅಂತ ಹೇಳ್ತಾ ಇದ್ದೀರಾ.
ಹಾಂ, ಗೊತ್ತಾಗೈತೆ ಅಪ್ಪಾಜಿ. ಹಾಂ ನಾ ಎಷ್ಟು ಮಂದಿ ಎಲ್ಲ ಇಟ್ಟು ವಿಡಿಯೋ ಹಾಕೋತಾರಲ್ಲ ಅಂದ್ಕೇಶಿ ಅದು ನೋಡಿನೇ ನಾ ಮನ್ಯಾಗ ಪೂಜೆ ಸ್ಟಾರ್ಟ್ ಮಾಡೀನಿ ರೀ ಅಪ್ಪಾಜಿ.
ಓಹೋ. ಓಹೋ, ಅಂದ್ರೆ ರಾಯರ್ದು ವಿಡಿಯೋ ಹಾಕೋದು ನೋಡಿ ಅದೆಲ್ಲ ನೋಡ್ಕೊಂಡು ಪೂಜೆ ಸ್ಟಾರ್ಟ್ ಮಾಡಿದ್ರು. ಅವಾಗಲೇ ನಿಮ್ಗೆ ಗೊತ್ತಾಗಿರೋದು ರಾಯರ್ ಯಾರಂತ.
ಹಾಂ, ರಾಯರು ಯಾರು ಅನ್ನೋದು ಗೊತ್ತಾಗೈತಿ, ಎಷ್ಟು ಮಂದಿಗೆಲ್ಲ ಅನುಗ್ರಹ ಆಗೈತೆ ಅಂತ ನಾ ಸ್ಟಾರ್ಟ್ ಮಾಡಿದ್ದೀನಿ ರೀ ಅಪ್ಪಾಜಿ.
ಅಮ್ಮ, ಅವ್ರದ್ದು ಒಂದು ವಿಚಾರದಲ್ಲಿ ರಾಯರಿದ್ದಾರೆ ಅಂತ ಒಂದು ಗೂಗಲಲ್ಲಿ ರಾಯರ ಬಗ್ಗೆ ಸರ್ಚ್ ಮಾಡಿದ್ರೆ ಸಾಕು, ರಾಯರ್ದು ಇಡೀ ಚರಿತ್ರೆನೇ ಬರುತ್ತೆ ತಾಯಿ.
ಹ್ಞೂ. ಹಾಂ. ನಾ ಗೂಗಲ್ದಾಗ ಫೋಟೋ ತೊಗೊಂಡಿನೇ ಫೋಟೋ ಮಾಡಿಸ್ಕೊಂಡೀನಿ ರೀ ಅಪ್ಪಾಜಿ.
ಚರಿತ್ರೆ ಕಣ್ಣು ಮುಂದ್ಗಡೆನೇ ಬರುತ್ತೆ ತಾಯಿ. ಏನಮ್ಮ?
ಗೂಗಲ್ದಾಗ ಸರ್ಚ್ ಮಾಡಿನೇ ಫೋಟೋ ಮಾಡ್ಕೊಂಡೀನಿ ರೀ ಅಪ್ಪ. ನಾ ಇಡೀ ಸೋಲಾಪುರ ಹುಡ್ಕ್ಯಾಡಿದ್ರು ನಂಗೆ ರಾಯರ ಫೋಟೋ ಸಿಕ್ಕಿಲ್ಲ ರೀ ಅಪ್ಪ ಇಲ್ಲಿ.
ಹ್ಮ್ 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 ಹ್ಮ್.
ರಾಯರು ರಾಘವೇಂದ್ರ ಸ್ವಾಮಿ ಮಂಜೆ ಯಾವ ದೇವ್ರು ಆತ್ ಕೇಳ್ತಿದ್ರು ನಂಗೆ ಇಲ್ಲಿ.
<laughs> ಅಮ್ಮ, ಅವರು ದೇವರಮ್ಮ, ಗುರುಗಳು ದೇವರಾಗ್ಬಿಟ್ಟಿದ್ದಾರೆ ಇವಾಗ.
ಹ್ಞೂ. ಹ್ಞೂ. ಇಲ್ಲಿ ಮಹಾರಾಷ್ಟ್ರ ಇಲ್ಲ.
ಯಾಕಂದ್ರೆ ಪ್ರತಿಯೊಬ್ಬರು ನೋಡಿ, ಒಂದು ವಿಚಾರದಲ್ಲಿ ಅರ್ಥ ಮಾಡ್ಕೊಳ್ಳಿ. ಇವಾಗ ನಾವು ಯಾರ ಹತ್ರ ಹೋಗ್ಬೇಕು, ನನಗೇನಾದ್ರೂ ದುಡ್ಡು ಬೇಕು ಅಥವಾ ಹಣಕಾಸು ವಿಚಾರದಲ್ಲಿ ಏನಾದರೂ, ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ, ನಾನು ಯಾರ ಹತ್ರ ಕೇಳ್ತೀನಿ?
ಹ್ಞೂ.
ತಂದೆ ತಾಯಿ ಹತ್ರ ಕೇಳ್ತೀನಿ.
ಹಾಂ, ಸರಿ.
ಆ ಸ್ಥಾನದಲ್ಲಿ ಇಟ್ಕೊಂಡು ಗುರು ರಾಘವೇಂದ್ರ ಸ್ವಾಮಿಯವರು ನನ್ನ ಮಕ್ಕಳು ಬರ್ತಾರೆ ಅಂತ ಹೇಳಿ ನಮಗೋಸ್ಕರ ಕಾಯ್ತಾ ಕುಳಿತಿರ್ತಾರೆ.
ಹ್ಞೂ.
ನಿನ್ನ ಕಷ್ಟಗಳನ್ನೆಲ್ಲ ನಾನು ದೂರ ಮಾಡ್ತೀನಿ ಮಗನೇ, ಚಿಂತಿಸಬೇಡ ಮಗಳೇ, ನೀವೆಲ್ಲರೂ ನನ್ನ ಒಟ್ಟಿಗೆ, ನಿಮ್ಮ ಕಷ್ಟ ಅಂತ ಬಂದರೆ ರಾಯರಿದ್ದಾರೆ ಅಂತ ನಿಮ್ಮ ಧ್ವನಿ ಮುಖಾಂತರದಲ್ಲಿ ಸಲ್ಲಿಸಿ, ಅವಾಗ ನಾನು ಪ್ರತ್ಯಕ್ಷವಾಗಿ ನಿಮ್ಮ ಹಿಂದ್ಗಡೆನೇ ಇರುತ್ತೀನಿ ಅಂತ ಹೇಳಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು.
ಹೌದು ಹೌದು. ಹ್ಞೂ. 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 ಹೌದು ಹೌದು ರೀ ಅಪ್ಪ, ಬರೋಬ್ಬರ.
ರಾಯರನ್ನ ನಂಬಿ ಕೆಟ್ಟವರು ಯಾರು ಇಲ್ಲ. ರಾಯರನ್ನ ನಂಬಿ ಲಕ್ಷಾಂತರ ಜನರ ಬದುಕನ್ನೇ ಬದಲಾಯಿಸಿದಂಥ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು.
ಹೌದು ಹೌದು ರೀ ಅಪ್ಪ, ಬರೋಬ್ಬರ ರೀ.
ಅದಕ್ಕೆ ಇವಾಗ ನಿಮ್ಗೆ 4ನೇ ವಾರದಲ್ಲಿ ಅನುಗ್ರಹ ಇದೆ ಅಂತ ಬಿಡಬಾರ್ದು. ರಾಯರನ್ನ ನಿಮ್ಮ ಉಸಿರಿರುವವರೆಗೂ ರಾಯರ ಹೆಸರನ್ನು ಮರಿಬಾರ್ದು.
ಇಲ್ಲ ರೀ ಅಪ್ಪ, ನಾ ನನ್ನ ಉಸುರು ಇರಾತನ ನಾ ಮಾಡ್ತೀನಿ ರೀ ಅಪ್ಪ.
ಹೌದು, ನಿಮ್ಗೆ ಇನ್ನೂ ಬಿಸ್ನೆಸ್ ಹೆಚ್ಚಿನ ರೀತಿಯಾಗಿ ಅನುಗ್ರಹ ಮಾಡ್ತಾರೆ. ಇವಾಗ 4ನೇ ವಾರದಲ್ಲಿ ನನಗೆ ಅನುಗ್ರಹ ಆಗಿದೆ ಅಂತ ಬಿಡಬಾರ್ದು ನನ್ನ ತಾಯಿ.
ಹಾಂ, ಮಾಡ್ತೀನಿ.
ಇನ್ನು ನಿಮ್ಮ ನೋಡಿ, ಒಂದು ವಿಚಾರದಲ್ಲಿ ನಿಮ್ಮ ಜೀವ ಇರೋವರೆಗೂ ರಾಯರ ಹೆಸರನ್ನು ಮರಿಬಾರ್ದು.
ಇಲ್ಲ ರೀ ಅಪ್ಪ.
ರಾಯರಿಗೆ ಪೂಜೆ ಮಾಡ್ತಾ ನೀವೆಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀರಾ ನಿಮಗೂ ಒಳ್ಳೇದಾಗುತ್ತೆ, ನಿಮ್ಮ ಸಾವು ದೂರ ಹೋಗುತ್ತೆ, ನಿಮ್ಮ ಮಕ್ಕಳಿಗೆ ಅನುಗ್ರಹ ಆಗುತ್ತೆ.
ಸರಿ ಮಾಡಲ್ಲ. ಹ್ಞೂ. ಆಯ್ತು ಆಯ್ತು ರೀ ಅಪ್ಪ.
ಒಂದು ವಿಚಾರದಲ್ಲಿ ಅರ್ಥ ಮಾಡ್ಕೊಳ್ಳಿ, ಇವತ್ತು ರಾಯ ದೇವ್ರನ್ನ ಮತ್ತೆ ಗುರುಗಳನ್ನ ನಾವು ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀವಿ, ಅವ್ರ ಸೇವೆಯನ್ನು ಮಾಡ್ತೀವಲ್ಲ, ನಮ್ಮದು ಅಷ್ಟು ಆಯುಷ್ ದೂರ ಹೋಗುತ್ತೆ ತಾಯಿ.
ಹಾಂ. ಹ್ಞೂ.
ಇವಾಗ ನೀವು ನೋಡಿರ್ತೀರ, ಎಕ್ಸಾಂಪಲ್ ಆಗಿ ಎಷ್ಟೋ ಜನಗಳು ಆತ್ಮಹತ್ಯೆ ಮಾಡ್ಕೊಂಡ್ರು, ಸತ್ರು.
ಹಾಂ.
ಯಾಕಂದ್ರೆ ಅವ್ರ ಕರ್ಮಗಳಿತ್ತು, ಅವರು ದೇವ್ರನ್ನ ಕೈ ಎತ್ತಿ ಮುಗಿತಿರ್ಲಿಲ್ಲ, ಅವರೆಲ್ಲ ಸತ್ತು ಹೋಗ್ಬಿಡ್ತಾರೆ.
ಹ್ಞೂ.
ಆದ್ರೆ ಒಬ್ಬೊಬ್ರು ಇಲ್ಲ, ಕರ್ಮಗಳು ಹಣೆ ಬರದಲ್ಲಿ ಏನು ಬರ್ದಿರ್ತಾರೆ ಅಲ್ಲಿವರೆಗೂ ಇರ್ತಾರೆ, ಅದ್ರ ಬಗ್ಗೆ ಹೇಳ್ತಾ ಇಲ್ಲ ನಾನು.
ಹೌದು ಹೌದು. ಹ್ಞೂ.
ಆದ್ರೆ ಈ ಗುರುಗಳು ದೇವ್ರನ್ನ ಮುಗಿತಾರೆ, ದೇವ್ರನ್ನ ಪೂಜೆ ಮಾಡ್ತಾರೆ ಭಕ್ತಿಯಿಂದ, ಅಲ್ವಮ್ಮ?
ಸರಿ. ಮಾಡ್ತಾರೆ ಅಪ್ಪ, ಹೌದು ಹೌದು ರೀ ಅಪ್ಪ.
ಅವ್ರಿಗೆ ಎಲ್ಲಾದ್ರೂ ಕೇಳಿದಿರಾ, ಓ ಆವು ಅಜ್ಜರ್ ಸತ್ರು ಇವ್ರು ಸತ್ರು ಅಂತ ಯಾರಾದ್ರೂ ಬರ್ತಾ ಏನಾದ್ರು? ಇಲ್ಲ.
ಇಲ್ಲ.
ಯಾಕೆಂದ್ರೆ ದೇವ್ರನ್ನ ಭಕ್ತಿಯಿಂದ ಪೂಜೆ ಮಾಡ್ತಿರ್ತಾರೆ.
ಮಾಡ್ತಿರ್ತಾರೆ, ಬರೋಬ್ಬರ ಅದ್ರಿ ಅಪ್ಪ.
ಅದಕ್ಕೆ ನೀವು ಭಕ್ತಿಯಿಂದ ಪೂಜೆ ಮಾಡಿದ್ರೆ ನಿಮ್ಮ ಸಾವು ದೂರ ಹೋಗುತ್ತೆ.
ಖರೆ ಅದ್ರಿಪ್ಪ.
ಅದಕ್ಕೆ ಮನೆಯಲ್ಲಿ ಶ್ರೀಮತಿ ಅಂದ್ರೆ ಎಂತಿ ಅಂದ್ರೆ ಮನೆ ಹೆಣ್ಮಕ್ಳು ಇರ್ತಾರಲ್ಲ, ಅವರು ದೇವ್ರನ್ನ ಪೂಜೆ ಮಾಡೋದ್ರಿಂದ ಮಾಡಿ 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 ಅವ್ರ ಆಯುಷ್ ದೂರ ಹೋಗುತ್ತೆ.
ಹಾಂ.
ಮನೆಯಲ್ಲಿ ಗಂಡು ಮಕ್ಕಳು ಯಾರು ಅಷ್ಟು ಪೂಜೆ ಮಾಡೋದಿಲ್ಲ ಜಾಸ್ತಿ, ಅವ್ರ ಆಯುಷ್ ಏನಾಗುತ್ತೆ, ಬೇಗ ಹೋಗ್ತಾರೆ.
ಮಾಡುದು. ಹ್ಞೂ.
ಅದಕ್ಕೆ ಬೇಡ, ನಮಗೆ ಯಾರು ಬೇಗ ಹೋಗೋದು ಬೇಡ.
ಹೋಗ್ತಾರೆ ಅಪ್ಪ.
ನಮ್ಗೇನು 100 ವರ್ಷ ಆಯುಸ್ ಕೊಡ್ತಾರ, 100 ವರ್ಷ ನಿಶ್ಚಿಂತೆಯಿಂದ ಎಲ್ಲರ ಒಟ್ಟಿಗೂ ಆರಾಮಾಗಿರೋಣ ತಾಯಿ.
ಹ್ಞೂ ಹ್ಞೂ ಹಾಂ ಹೌದು ರೀ ಅಪ್ಪ.
ಬರ್ತೀನಿ. ನಿಮ್ಮದು ಎಲ್ಲಿದೆ? ಮಹಾರಾಷ್ಟ್ರ ನಿಮ್ಮದು ಊರು?
ನಮ್ಮ ಮಹಾರಾಷ್ಟ್ರ ಸೋಲಾಪುರ ಜಿಲ್ಲಾ ನೋಡ್ರಿ ಅಪ್ಪ.
ಮಹಾರಾಷ್ಟ್ರ ಸೊಲ್ಲಾಪುರ ಜಿಲ್ಲೆ.
ಅಕ್ಕಲ್ಕೋಟ್ ಬಲ್ರಿ ಅಪ್ಪ.
ಬರಲಿ ನಮ್ಮ ನಿಮ್ಮೂರಿಗೆ.
ಬರ್ರಿ ಅಲ್ರಿ ಅಪ್ಪಾಜಿ, ನಾ ಕಾಯ್ತಿದ್ದೀನಿ ರೀ ಅಪ್ಪ.
ಬಂದ್ರೆ ಏನಮ್ಮ, ಬಂದ್ರೆ ನಾನು ಊಟ ಬೇಕಲ್ಲಮ್ಮ ನನಗೆ.
ಹಾಂ ಅಪ್ಪ, ನೀವು ಏನು ಅಂತೀರಿ ಹೋಳ್ಗೆ ಊಟ ಪಂಚ ಪಕ್ವಾನ್ ಎಲ್ಲ ಮಾಡ್ತೀನಿ ರೀ ಅಪ್ಪಾಜಿ.
ಹೋಳಿಗೆ ಊಟ ಕೊಡ್ತೀರಾ?
ನೀವು ನಮ್ಮ ಮನೆಗೆ ಬಂದ್ರೆ ರಾಯರ್ ಬಂದಂಗೆ ರೀ ಅಪ್ಪಾಜಿ.
ಹೋಳಿಗೆ ನನಗೆ ಹೋಳಿಗೆ ತುಪ್ಪ ಬೇಕಮ್ಮ.
ಹಾಂ ಹಾಂ, ತುಪ್ಪ ಹೋಳ್ಗೆ ಎಲ್ಲ ರೀ ಅಪ್ಪ. ನೀವು ಬಜ್ಜಿ ನಿಮ್ಗೆ ನೀವು ಏನು ಅಂತೀರಿ ಎಲ್ಲ ಮಾಡಿಡ್ತೀನಿ ರೀ ಅಪ್ಪ.
ಬೇಡಮ್ಮ, ಇಷ್ಟು ಪ್ರೀತಿಯಿಂದ ಕರೀತೀರಲ್ಲ ಅಷ್ಟೇ ಸಾಕು ನನ್ನ ತಾಯಿ. ನಿಮ್ಮ ಮನೆ ಮಗನ ಥರ ಕರೀತಾ ಇದ್ದೀರಲ್ಲ, ಆ ಪ್ರೀತಿ, ಈ ಪ್ರೀತಿಯಲ್ಲಿ ಇನ್ನು ಗೆದ್ಬಿಟ್ಟಿನಲ್ಲಮ್ಮ ನಾನು.
ಆಯ್ತು ಆಯ್ತು ರೀ.
ಈ ಪ್ರೀತಿಯೇ ಸಾಕು ನನಗೆ. ಈ ಪ್ರೀತಿಗೋಸ್ಕರ ದೇವರಲ್ಲಿ ಹೋಗಿ ನನ್ನ ತಾಯಿ ಚೆನ್ನಾಗಿರ್ಲಿ ಅಂತ ಕೇಳ್ಕೊಂಡು ಬರಕ್ಕೆ ಹೋಗ್ತಾ ಇದ್ದೀನಿ ನಾನು.
ಹಾಂ ಹೌದು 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 ರೀ ಅಪ್ಪ. ಯಾರು ನಾ ಎಂದೇ ಯಾರೇ ನೋಡಿಲ್ರಪ್ಪ ಇಷ್ಟು ಇಲ್ಲಿ ಇಷ್ಟು ದೂರ ಅಪ್ಪಾಜಿ. ನೀವು ಕಾಯಿ ಒಳೆ 20 ಕಿಲೋ ಅಷ್ಟು ವಜ್ಜಿ ಮೈ ಮ್ಯಾಗ ಇದ್ದು ಕಾಲ ಏನೂ ಇಲ್ಲ, ಇಂಥ ಪರಿ ನಡ್ಕೋತ ಹೋಗ್ತೀರಪ್ಪ. ನಿಮ್ಮ ಹಿಂದೆ ದೇವ್ರೇ ನೀವು ರಾಯರೇ ಅಪ್ಪಾಜಿ.
ಅಯ್ಯೋ ದೊಡ್ಡ ಮಾತು ತಾಯಿ. ರಾಯರು ಹೋಲಿಸ್ಬಾರ್ದು, ರಾಯರು ದೊಡ್ಡವರು. ಅವರು ಯಾವುದೋ ನಾವು ಒಂದು ಸಣ್ಣದಾಗಿ ನಾವು ನಡೆಸ್ತಾ ಇರೋದು ಇದನ್ನೆಲ್ಲ, ಎಲ್ಲ ರಾಯರ ಕೃಪೆ ಇವು.
ಇಲ್ಲಪ್ಪ. ಇಲ್ರಿ ಅಪ್ಪಾಜಿ, ನೀವು ಭೀ ನಮ್ಗೆ ರಾಯರನ್ನೇ ರೀ ಅಪ್ಪಾಜಿ.
ಒಳ್ಳೇದಾಗ್ಲಿ ತಾಯಿ, ಒಳ್ಳೇದಾಗ್ಲಿ. ತುಂಬ ಖುಷಿ ಆಯ್ತು ನಿಮ್ಮ ಒಟ್ಟಿಗೆ ನಾನು ಮಾತಾಡಿ. ಇನ್ನೂ ಹೆಚ್ಚಿನ ರೀತಿಯಾಗಿ ಒಳ್ಳೇದಾಗ್ಲಿ.
ಹಾಂ ಹಾಂ
ಆದಷ್ಟು ಬೇಗ ನಾನು ನೋಡ್ತೀನಮ್ಮ, ಸಮಯ ಸಿಕ್ಕರೆ ನಾನು ಬರ್ತೀನಿ.
ಹಾಂ, ಬರ್ರಿ ಬರ್ರಿ ಅಪ್ಪಾಜಿ.
ನಾನು ಎಲ್ಲರಿಗೂ ಬರ್ತೀನಿ ಅಂತ ಹೇಳ್ತೀನಿ, ಬಟ್ ಬರ್ತೀನಿ. ಆದ್ರೆ ಒಂದಲ್ಲ ಒಂದು ದಿವಸ ಬಂದೇ ಬರ್ತೀನಿ ನಿಮ್ಮೆಲ್ಲರ ಹತ್ರನು.
ಅಪ್ಪಾಜಿ, ಮತ್ತು ನೀವು ಕೇದಾರ್ನಾಥಿಗೆ ಹೊಂಟೀರಿ, ಯಾವ ಊರ ಮ್ಯಾಗಿಂದ ಹೋಗ್ತೀರಿ ಅಪ್ಪಾಜಿ ಈಗ?
ಅಮ್ಮ ಇವಾಗ ಮಹಾರಾಷ್ಟ್ರವು, ನಮ್ಮ ಮಹಾರಾಷ್ಟ್ರ ಮೇಲೆ ಇವಾಗ ಸೇಡಮ್ ಇದ್ದೀನಿ.
ಮಹಾರಾಷ್ಟ್ರ ಮ್ಯಾಗಿಂದ? ಹಾಂ
ಸೇಡಮ್ ಇವಾಗ ಸೇಡಮಲ್ಲಿ ಉಳಿತಾ ಇರೋದು. ಸೇಡಮ್ ಇನ್ನೊಂದು 8 ಕಿಲೋಮೀಟ್ರ್ ಇದೆ ಸೇಡಮಲ್ಲಿ.
ಹಾಂ ಹಾಂ
ಅದಾದಮೇಲೆ ಸೇಡಮಿಂದ ಬೀದರು ಅವೆಲ್ಲ ಬರ್ತಾವಲ್ಲಮ್ಮ.
ಹಾಂ ಹಾಂ ರೀ.
ಹಂಗೆ ಹೋಗೋದಮ್ಮ. ಯಾವ್ದು ಊರು ಗೊತ್ತಿಲ್ಲ, ಹಂಗೆ ನೋಡ್ಕೊಂತ ಹೋಗೋದು.
ನೋಡಿರಪ್ಪ, ನಾನು ಅಂದ್ರೆ ಭೀ ನಿಮ್ದು ವಿಡಿಯೋ ನೋಡ್ಕೋತ ಇರ್ತೀನಿ ನಾ. ಸೋಲಾಪುರ ಮ್ಯಾಗಿಂದ ಹೋದ್ರಿ ಅಂದ್ರೆ ನಾ ನಿಮ್ಗೆ ಗಂಟು ತೊಗೋತೀನಿ ರೀ ಅಪ್ಪಾಜಿ.
<laughs> ನೋಡೋಣಮ್ಮ, ರಾಯರ ಕೃಪೆ ಇದ್ರೆ ಸಿಕ್ಕೇ ಸಿಗ್ತೀನಿ ತಗೊಳಮ್ಮ. ಹಾಂ,
ಆಯ್ತು ಅಪ್ಪಾಜಿ, ನಂದೆಲ್ಲ ಬಿಸ್ನೆಸ್ ಚಲೋ ನಡೀಲಿ ಅನ್ಕಿಶನ್ ಜರ ನಂಗೆ ಆಶೀರ್ವಾದ ಮಾಡಿರಿ. ಏನೂ ತೊಂದರೆ ಬರಬ್ಯಾಡ್ದು, ಯಾರು ಏನು ಭೀ ಕಣ್ಣು ದೃಷ್ಟಿ ಕೆಟ್ಟ ದೃಷ್ಟಿ ಏನೂ ಬೀಳಬ್ಯಾಡ್ದು.
ಏನು ಬೀಳಲ್ಲ. ನೀನು ನೂರಾರು ಜನಕ್ಕೆ ಅನ್ನದಾತರು, ತಾಯಿ ಆಗ್ಬೇಕು ನೀನು. ನಿನ್ನ ನಂಬ್ಕೊಂಡು ಬಂದಂಥ ಭಕ್ತಾದಿ ಎಷ್ಟೋ ಜನಗಳು ಇರ್ತಾರೆ, ಅವ್ರಿಗೆಲ್ಲ ನೀನು ತಾಯಿಯಾಗಿ ಒಂದು ಅವ್ರಿಗೂ ಒಂದು ಅನ್ನದಾತರ ಆಗಿರ್ಬೇಕಮ್ಮ ನೀವು, ಅವ್ರ ಮನೆಯ ಕುಟುಂಬದವ್ರಿಗೆ.
ಹಾಂ ಹ್ಞೂ ಆಯ್ತು ಆಯ್ತು ರೀ, ಆಯ್ತು ರೀ ಅಪ್ಪ.
ಹಾಂ, ಇನ್ನೊಬ್ರಿಗೆ ತಲೆ ಹಿಡಿಯೋದು ಬೇಡ, ತಲೆ ಹೊಡಿಯೋದು ಬೇಡ.
ಹಾಂ ಹಾಂ,
ಒಬ್ರಿಗೆ ನಾವು ನಿಯತ್ತಾಗಿದ್ವಿ ಅಂದರೆ ದೇವ್ರು ನಮ್ಮನ್ನ ಕಾಪಾಡ್ತಾರೆ ತಾಯಿ.
ಆಯ್ತು, ಕಾಪಾಡ್ತಾರೆ ರೀ ಅಪ್ಪ, ಖರೆ ಅದ್ರಿ ಅಪ್ಪ.
ಅದಕ್ಕೆ ಓಕೆ ಅಮ್ಮ, ಒಳ್ಳೇದಾಗ್ಲಿ, ಇನ್ನೂ ಹೆಚ್ಚಿನ ರೀತಿಯಾಗಿ ಒಳ್ಳೇದಾಗ್ಲಿ.
ಹ್ಞೂ ಹ್ಞೂ ಆಯ್ತು.
ನಿಮ್ಮ ಹೆಸರೇನು ತಾಯಿ?
ಹಾಂ, ನನ್ನ ಹೆಸರು ಮಹೇಶ್ವರಿ ಅದ ರೀ ಅಪ್ಪಾಜಿ.
ಮಹೇಶ್ವರಿ.
ಮಹೇಶ್ವರಿ, ಹಾಂ.
ತಾಯಿ ಹೆಸರು ಇಟ್ಕೊಂಡ್ಬಿಟ್ಟಿದ್ಯಲ್ಲಮ್ಮ ನೀನು.
ಹೌದಲ್ರಿ ಅಪ್ಪ?
ಒಳ್ಳೇದಾಗ್ಲಿ ತಾಯಿಯ. ತಾಯಿಯಮ್ಮ ದೇವತಿ, ದೇವತೆ ಹೆಸರಿದೆ ಮಹೇಶ್ವರಿ ತಾಯಿ.
ಆಯ್ತು. ಹಾಂ.
ಒಳ್ಳೇದಾಗ್ಲಿ ತಾಯಿ, ಇನ್ನೂ ಹೆಚ್ಚಿನ ರೀತಿಯಾಗಿ ಒಳ್ಳೇದಾಗ್ಲಿ.
ಹ್ಞೂ.
ನೀವೇನು ಅಂದುಕೊಂಡು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅನ್ಕೊಂಡಿದ್ದೀರಾ, ಬಿಸ್ನೆಸ್ಗೆ ಅನುಗ್ರಹ ಮಾಡಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ಯಾಕೆ ಅನುಗ್ರಹ ಮಾಡಿದ್ದಾರೆ ಅಂದ್ರೆ ನಿಮಗೆ ಅದರಿಂದ ಇನ್ನೂ ಹೆಚ್ಚಿನ ರೀತಿಯಾಗಿ ಅನುಗ್ರಹ ಆಗುತ್ತೆ.
ಮಾಡಿದ್ದಾರೆ ಮಾಡಿದ್ದಾರೆ. ಹ್ಞೂ.
ಆ ಕಾರಣದಿಂದ ನೀವು ಅದನ್ನೇ ಬಿಸ್ನೆಸ್ ಮಾಡಬೇಕು ಅಂತ ಹೇಳಿ ಅನುಗ್ರಹ ಮಾಡಿದ್ದಾರೆ ತಾಯಿ.
ಆಗಬೇಕು.
ಒಳ್ಳೇದಾಗ್ಲಿ.
ಹಾಂ, ಹೌದು ಅಪ್ಪ. ಹ್ಞೂ.
ರಾಯರಿದ್ದಾರೆ ತಾಯಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ತಾಯಿ.